Praise Lord. ಸಹೋದರ ಸಹೋದರಿಯರೇ, ದೇವರು ನಿಮ್ಮನ್ನು ಅಧಿಕವಾಗಿ ಆಶೀರ್ವದಿಸಲ್ಪಡಲಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಎಲ್ಲರೂ ದೇವರು ನಿಮ್ಮನ್ನು ಕಾದು ನಡೆಸ್ತಾ ಪ್ರತಿದಿನವೂ ಬರ್ತಾ ಇರುವುದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರಗಳನ್ನು ಸಮರ್ಪಣೆ ಮಾಡುತ್ತೇನೆ. ಯಾಕೆಂದರೆ ಈ ಒಂದು ದಿವಸಗಳಲ್ಲಿ ನಾವು ಲೋಕದಲ್ಲಿರುವಂತಹ ಪ್ರೀತಿಯನ್ನ ಹುಡುಕುವುದು ಜಾಸ್ತಿ. ನಾವು ಇಲ್ಲಿ ನಮಗೆ ಸಮಾಧಾನ ಸಿಗುತ್ತಾ, ಇವರು ನಮಗೆ ಪ್ರೀತಿ ಮಾಡ್ತಾರ, ಅವ್ರು ನಮಗೆ ಪ್ರೀತಿ ಮಾಡ್ತಾರ, ನನ್ನ ಗಂಡನಿಂದ ಪ್ರೀತಿ ಬೇಕು, ನನ್ನ ಹೆಂಡತಿಯಿಂದ ಪ್ರೀತಿ ಬೇಕು, ನನ್ನ ಮಂಗಳ ಮಕ್ಕಳಿಂದ, ನನ್ನ ಮಗನಿಂದ ನಮಗೆ ಪ್ರೀತಿ ಬರಬೇಕು, ಅವ್ರು ನಮ್ಮನ್ನು ಹೆಚ್ಚಾಗಿ ಪ್ರೀತಿಯಿಂದ ನೋಡ್ಕೊಬೇಕು. ನಾವು ಮನುಷ್ಯರಿಂದ ನಾವು ಹೆಚ್ಚಾದ ಪ್ರೀತಿ ಕಾರ್ಯಗಳನ್ನ ನಾವು ಎದುರು ನೋಡ್ತೀವಿ ಹೊರತು ದೇವರು ನಮ್ಮನ್ನ ಪ್ರೀತಿ ಮಾಡ್ತಾ ಇದ್ದಾನ, ದೇವರು ನಮ್ಮನ್ನ ಎಂದನ ಪ್ರೀತಿಸಿ ನಮ್ಮನ್ನ ಯಾವ ರೀತಿ ನಡೆಸ್ತಾ ಇದ್ದಾನೆ ಅನ್ನುವುದನ್ನ ನಾವು ಯಾವತ್ತನ ನಾವು ಯೋಚನೆ ಮಾಡಿದೀವ? ದೇವರು ಒಬ್ಬರು ಪ್ರೀತಿ ಮಾಡಿದ್ರೆ ಸಾಕು ಎಂಬುದಾಗಿ ಒಂದು ಸಾರಿ ಆದ್ರೂ ನಾವು ಯೋಚನೆ ಮಾಡಿದುಂಟಾ? ಹಲ್ಲೆಲೂಯಾ. ನೋಡ್ರಿ, ಒಂದು ವಾಕ್ಯವನ್ನು ಓದ್ಕೊಳ್ಳೋಣ. ಯೆರೆಮೀಯ ಮೂವತ್ತ ಒಂದು ಮೂರನೇ ವಚನ, ನಾನು ನಿನ್ನನ್ನು ಪ್ರೀತಿಸಿರುವುದು ಶಾಶ್ವತ ಪ್ರೇಮದಿಂದಲೇ. ಹಲ್ಲೆಲೂಯಾ. ನೋಡ್ರಿ, ದೇವರ ವಾಕ್ಯ ಹೇಳ್ತಾ ಇದೆ. ದೇವರ ಒಂದು ಮಹಿಮೆಯ ಶಕ್ತಿ ಯಾವ ರೀತಿ ಹೇಳ್ತಾ ಇದೆ ಅಂದ್ರೆ, ಯೇಸು ಸ್ವಾಮಿಯನ್ನ ನೀನ್ ಹುಟ್ಟೋಕಿನ ಮುಂಚೆ ಯೇಸು ಸ್ವಾಮಿ ನೋಡಿದ್ದೇ ಇಲ್ಲ. ಇವತ್ತು ನಾವು ನೀವೆಲ್ಲ ಬಂದು ಅರ್ಧ ವಯಸ್ಸಲ್ಲಿ ದೇವ್ರನ್ನ ಕಂಡ್ಕೊಂಡಿದ್ದು, ಅರ್ಧ ವಯಸ್ಸಲ್ಲಿ ದೇವರನ್ನ ಅರಿತುಕೊಂಡಿದ್ದು. ಆದ್ರೆ ದೇವರು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ವರ್ಷಗಳ ಹಿಂದೆನೆ ನಮಗೋಸ್ಕರ ಕಲ್ವಾರಿ ಶಿಲುಬೆಯಲ್ಲಿ ಬಲಿಯಾದ, ನಮಗೋಸ್ಕರ ಕಲ್ವಾರಿ ಶಿಲುಬೆಯಲ್ಲಿ ಆತನ ರಕ್ತವನ್ನು ಸುರಿಸ್ದ. ಯಾತಕ್ಕಾಗಿ? ಆತನ ನಮ್ಮ ಮೇಲಿಟ್ಟ ಪ್ರೀತಿಗಾಗಿ. ಯೋಹಾನ ಮೂರು ಹದಿನಾರಲ್ಲಿ ಹೇಳ್ತದೆ, ಲೋಕದ ಮೇಲೆ ಆತನು ಎಷ್ಟೋ ಪ್ರೀತಿನ ಬಿಟ್ಟು ತನ್ನ ಒಬ್ಬನೇ ಮಗನನ್ನ ಕಳಿಸಿಕೊಡ್ತಾನೆ. ಇವತ್ತು ಯೋಚನೆ ಮಾಡ್ರಿ, ಇವತ್ತು ನಿನ್ನಿಂದ ಒಬ್ಬರಿಗೆ ಒಳ್ಳೇದಾಗ್ತದೆ ಅಂದ್ರೆ ಮಾತ್ರನೇ ನಿನ್ನನ್ನು ಅಧಿಕವಾಗಿ ಪ್ರೀತಿ ಮಾಡ್ತಾರೆ. ನಿನ್ನಿಂದ ಕೆಟ್ಟದಾದ್ರೂನು ನಿನ್ನನ್ನ ಪ್ರೀತಿ ಮಾಡೋದುಂಟ? ನಿನ್ನಿಂದ ನೋವಾದ್ರೂನು ನಿನ್ನನ್ನ ಪ್ರೀತಿ ಮಾಡಲಿಕ್ಕೆ ಯಾರನ್ನ ಇದ್ದಾರ? ನಿನ್ನಿಂದ ಎಷ್ಟೇ ಹಿಂಸೆಗಳು ಬಂದ್ರುನು ನಿನ್ನಿಂದ ನಿನ್ನನ್ನ ಪ್ರೀತಿ ಮಾಡಲಿಕ್ಕೆ ಯಾರನ್ನ ರೆಡಿ ಇದ್ದಾರ? ಯೋಚನೆ ಮಾಡಿ ನೋಡ್ರಿ. ಇವತ್ತು ಗಂಡನಿಗಾಗಿರ್ಬೋದು, ಹೆಂಡತಿಗಾಗಿರ್ಬೋದು, ಮಕ್ಕಳಿಗಾಗಿರ್ಬೋದು, ಇಲ್ಲ ಕುಟುಂಬದಲ್ಲಿರಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಈ ಲೋಕದಲ್ಲಿರುವಂತಹ ಸಮಾಜ ಜನಗಳಾಗಿರ್ಬೋದು, ಇವ್ರದೆಲ್ಲ ಪ್ರೀತಿ ಹೇಗೆ ಅಂದ್ರೆ, ನಿನ್ನಿಂದ ಒಳ್ಳೇದಾಗದಾದ್ರೆ, ನಿನ್ನಿಂದ ಲಾಭ ಇರೋದಾದ್ರೆ ಮಾತ್ರನೇ ಅವರ ಪ್ರೀತಿ ಬಲವಾಗಿ ಶಕ್ತಿಯಾಗಿರ್ತದೆ. ಹಲ್ಲೆಲೂಯಾ. ಇವತ್ತು ನಿನ್ನ ಇಂದ ಯಾವುದೇ ರೀತಿಯಾದಂತ ಒಳ್ಳೆ ಕಾರ್ಯ ನಡೀಲಿಲ್ಲ ಅಂತಂದ್ರೆ ನಿನ್ನನ್ನ ನಿಜವಾಗಿಯೂ ಪ್ರೀತಿ ಮಾಡ್ತಾರ? ಯೋಚನೆ ಮಾಡಿ ನೋಡ್ರಿ. ಆದ್ರೆ ದೇವರು ಹೇಳ್ತಾ ಇದ್ದಾನೆ, ದೇವರ ವಾಕ್ಯ ಹೇಳ್ತಾ ಇದೆ, ಇವತ್ತು ಆತನು ನಿನ್ನನ್ನ ಪ್ರೀತಿ ಮಾಡಿರುವುದು ಒಂದ್ ದಿನಕ್ಕೋ ಎರಡು ದಿನಕ್ಕೋ ಅಲ್ಲ, ನಿನ್ನಿಂದ ಏನೋ ಲಾಭ ಸಿಗುತ್ತೆ ಅಂತ ಅಲ್ಲ. ನಿನ್ನನ್ನ ಪ್ರೀತಿ ಮಾಡಿರೋದು ಆತನು ಶಾಶ್ವತ ಪ್ರೇಮದಿಂದ. ಅಲ್ಲೆಲೂಯ. ಇವತ್ತು ನಿನ್ನನ್ನ ನಿನ್ನಿಂದ ಯಾವುದೇ ಲಾಭ ಇಲ್ಲದೆ, ನಿನ್ನಿಂದ ಯಾವುದೇ ಒಂದು ಆದಾಯ ಇಲ್ಲದೆ, ಏನೂ ಇಲ್ಲದೆ ಆತನು ನಿನಗೋಸ್ಕರ ಅವನು ಪ್ರಾಣವನ್ನು ಕೊಟ್ಟಿದ್ದಾನೆ. ಆತನ ಪ್ರೀತಿಯನ್ನ ತನ್ನ ಪ್ರಾಣವನ್ನು ಕೊಡುವುದರಲ್ಲಿ ಆತನ ಪ್ರೀತಿಯನ್ನ ವ್ಯಕ್ತಪಡಿಸಿದ್ದಾನೆ. ಪ್ರಿಯ ಸಹೋದರ ಸಹೋದರಿ, ಇವತ್ತು ನಿನ್ನ ಜೀವಿತದಲ್ಲಿ ಯೇಸು ಕ್ರಿಸ್ತನ ಮೇಲೆ ಪ್ರೀತಿ ಇಟ್ಟಿದ್ದೀನಿ ಎಂಬುದಾಗಿ ನೀನು ಯಾವುದರಿಂದ ತೋರಿಸಲಿಕ್ಕೆ ಸಾಧ್ಯ? ಅಲ್ಲೆಲೂಯ. ಇವತ್ತು ಆತನು ನಿನ್ನನ್ನ ಪ್ರೀತಿ ಮಾಡುವುದರಿಂದಲೇ, ಆತನು ನಿನ್ನನ್ನ ಪ್ರೀತಿಸಿದ್ರಿಂದಲೇ ಇಲ್ಲಿವರೆಗೂ ನಾವು ನೀವು ಪ್ರ- ಜೀವಂತವಾಗಿ ಬದುಕಿದೀವಿ. ಆತನ ಪ್ರೀತಿ ಇಲ್ಲ ಅಂದಿದ್ರೆ, ಆತನ ಕರ ನಮ್ಮ ಮೇಲೆ ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ನಾವು ಎಲ್ಲೋ ಹೋಗ್ಬಿಡ್ತಾ ಇದ್ವು. ಯೋಚನೆ ಮಾಡಿ ನೋಡ್ರಿ. ಅಲ್ಲೆಲೂಯ. ನಿನ್ನ ಜೀವಿತವನ್ನ ನೀನು ಹೇಗನ ಇರು. ಎಷ್ಟೋ ಜನ ಅಂತಾರೆ, ಇವತ್ತು ಒಬ್ಬನ್ನ ಒಂದು ಹುಡುಗಿನ ಮದುವೆ ಆಗ್ಬೇಕು ಅಂತಂದ್ರೆ, ಇಲ್ಲ ಒಂದು ಹುಡುಗನ ಮದುವೆ ಆಗ್ಬೇಕು ಅಂದ್ರೆ, ಅವರು ಬೆಳ್ಳಗಿದಾರ, ಕರ್ರಗಿದಾರ, ಸ್ಮಾರ್ಟ್ ಆಗಿದಾರ, ಅವ್ರಿಗೆ ಆದಾಯ ಎಲ್ಲ ವರಮಾನಗಳು ಚೆನ್ನಾಗಿದ್ಯಾ, ಅವ್ರಿಗೆ ಏಜ್ ಕರೆಕ್ಟ್ ಆಗಿದ್ಯಾ, ಎಲ್ಲವನ್ನ ಪರೀಕ್ಷೆ ಮಾಡ್ತಾರೆ. ಆದ್ರೆ ಯೇಸು ಸ್ವಾಮಿ ನಮ್ಮನ್ನ ಪ್ರೀತಿ ಮಾಡ್ಲಿಕ್ಕೆ, ನಮಗೋಸ್ಕರ ಕಲ್ವಾರಿ ಶಿಲುಬೆಯಲ್ಲಿ ಬಲಿ ಆಗ್ಲಿಕ್ಕೆ ಆತನ ಯಾವುದೇ ನೋ ಯಾವುದೇ ವರಮಾನ ಆಗ್ಲಿ, ನಾವು ದಪ್ಪಗಿದೀವ ಕರ್ಗಿದೀವ, ಯಾವುದನ್ನು ನೋಡ್ಲಿಲ್ಲ ಆತನು. ಆತನ ಪ್ರೀತಿಗೆ ನೀನೇನು ಕೊಡ್ಲಿಕ್ಕೆ ಸಾಧ್ಯ ಎಂದು ಒಪ್ಪಿಸಿಕೊಡೋಣ. ದೇವರೇ, ಯಾರ ಪ್ರೀತಿಯು ನಿನ್ನ ಪ್ರೀತಿ ಮುಂದೆ ಏನು ಅಲ್ಲ ಸ್ವಾಮಿ. ದೇವರೇ, ನಿನ್ನ ಪ್ರೀತಿ ನನಗೆ ಅಪಾರ ಸ್ವಾಮಿ ಎಂಬುದಾಗಿ ಹೇಳಿ ಒಪ್ಪಿಸಿಕೊಡೋಣ. ಕಣ್ಣುಗಳನ್ನು ಮುಚ್ಚೋಣ. ಕರ್ತನೆ ಸ್ತೋತ್ರಪ್ಪ. ದೇವರೇ, ನಿನ್ನ ಪ್ರೀತಿಗಾಗಿ ಸ್ತೋತ್ರಪ್ಪ. ಈ ಲೋಕದ ಜನಗಳು ನಮ್ಮಿಂದ ಒಳ್ಳೆಯದು ಆದಾಯಗಳು ಆಗುವುದನ್ನ ಎದುರು ನೋಡ್ತಾರೆ. ಆದರೆ ನಿನ್ನ ಪ್ರೀತಿಯು ಯಾವುದೇ ರೀತಿಯಾದ ಲಾಭವಿಲ್ಲದೆ, ಯಾವುದೇ ರೀತಿಯಾದ ವರಮಾನ ಇಲ್ಲದೆ, ಯಾವುದನ್ನು ಎದುರು ನೋಡದೆ ನಮ್ಮನ್ನ ಪರಿಪೂರ್ಣವಾಗಿ ಯಥಾರ್ಥವಾಗಿ ದೇವರೇ, ಯಾವುದೇ ಒಂದು ಕಲ್ಮಶವಿಲ್ಲದೆ ರಾಜ ದೇವರೇ, ಒಂದು ಹಿಮದ ಹಾಗೆ ದೇವರೇ ಬೆಳ್ಳಗಿರುವ ರೀತಿಯಲ್ಲಿ ಶುದ್ಧವಾದ ಪ್ರೀತಿಯಿಂದ ನಮ್ಮನ್ನ ಪ್ರೀತಿಸಿದ್ದಕ್ಕಾಗಿ ಸ್ತೋತ್ರಪ್ಪ. ಈ ನಿನ್ನ ಶಾಶ್ವತ ಪ್ರೀತಿಗಾಗಿ ನಿನಗೆ ಕೋಟ್ಯಾನು ಕೋಟಿ ಸ್ತೋತ್ರಪ್ಪ. ಈ ಪ್ರೀತಿಯಿಂದ ನನ್ನನ್ನು ಮುನ್ನಡೆಸು ಸ್ವಾಮಿ. ದೇವರೇ, ಎಲ್ಲೆಲ್ಲ ರಾಜ್ಯ ದೇವರೇ ಹೇಗೆ ಯಾವ ರೀತಿ ನಡೆಯಬೇಕಾಗಿದೆಯೋ, ಎಲ್ಲೆಲ್ಲ ಹೋಗ್ಬೇಕಾಗಿದೆಯೋ ಆ ಎಲ್ಲಾ ಸ್ಥಳಗಳಲ್ಲೂ ನಿನಗೆ ಮಹಿಮೆ ಉಂಟಾಗುವ ರೀತಿಯಲ್ಲಿ ನಮ್ಮನ್ನು ನಡೆಸಪ್ಪ. ನಿನ್ನ ಪ್ರೀತಿಯು ಸದಾಕಾಲ ನಮ್ಮ ಮೇಲೆ ಹೀಗೆ ಇರಲಿ ಸ್ವಾಮಿ. ದೇವರೇ, ನೀನು ಪ್ರೀತಿ ಮಾಡಿದ ಪ್ರಕಾರವಾಗಿ ನಾವು ಪ್ರೀತಿಯಿಂದ ನಡೆದುಕೊಳ್ಳುವಂತೆ ನಮಗೆ ಸಹಾಯ ಮಾಡು. ನಿನ್ನ ಅದ್ಭುತಗಳು ನನ್ನ ಜೀವಿತದಲ್ಲಿ ನಡೆಯುವುದಕ್ಕಾಗಿ ಸ್ತೋತ್ರ. ನಿನ್ನ ಪ್ರೀತಿಯಿಂದಲೇ ಇಂದು ನಾನು ಗುಣ ಹೊಂದಿದ್ದೇನೆ ಸ್ವಾಮಿ. ಯೇಸುವಿನ ನಾಮದಲ್ಲಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ ತಂದೆ, ಆಮೇನ್, ಆಮೇನ್.